ಕಾಂಗ್ರೆಸ್ ಪಾಳ್ಯಕ್ಕೆ ಸಂಬಂಧಪಟ್ಟದ್ದು. ಸಚಿವರು ಶಾಸಕರಾದಿಯಾಗಿ ಪ್ರತಿಯೊಬ್ಬರು ಕೂಡ ಒಂದು ಹೇಳಿಕೆ ಕೊಟ್ಟಿದ್ರು, ನಿಮ್ಗೆಲ್ಲ ನೆನಪಿರಬಹುದು. ಕೆ ಎನ್ ರಾಜಣ್ಣ, ಸತೀಶ್ ಜಾರಕಿಹೊಳಿ ಅವರು ಸೆಪ್ಟೆಂಬರ್ ಡಿಸೆಂಬರ್ ವೇಳೆಗೆ ಅತಿ ದೊಡ್ಡ ಬದಲಾವಣೆ ಕಾಂಗ್ರೆಸ್ ಪಾಳ್ಯದಲ್ಲಿ ಆಗುತ್ತೆ ಅಂತ. ಆ ಬದಲಾವಣೆ ಏನು ಅನ್ನೋದು ಪ್ರಶ್ನೆ. ಅವತ್ತು ಸಚಿವರ ಹೇಳಿದ್ದ ಆ ಮಾತು, ಆ ಬದಲಾವಣೆಯ ಭವಿಷ್ಯ ನಿಜವಾಗ್ಬಿಡುತ್ತಾ? ಸೆಪ್ಟೆಂಬರ್ ಅಕ್ಟೋಬರ್ ಬಳಿಕ ನಡೆಯುತ್ತಾ ಮಹಾಕ್ರಾಂತಿ? ನವೆಂಬರ್ನಲ್ಲಿ ರಾಜ್ಯ ಸಚಿವ ಸಂಪುಟ ಪುನರ್ರಚನೆ ಆಗುವುದು ಫಿಕ್ಸ. ಆರೋಪ ಹೊತ್ತಿರೋ ಸಚಿವರಿಗೆ ಈ ಬಾರಿ ಕೋಕು ಕೊಡೋದು ಪಕ್ಕಾ ಅಂತ ಇದೆ ಮೂಲಗಳು. ಈಗಾಗಲೇ ಕೆಲ ಸಚಿವರ ವಿರುದ್ಧ ಶಾಸಕರಿಂದ ಸಾಲು ಸಾಲು ಆರೋಪಗಳನ್ನ ಕೂಡ ಸುರ್ಜೇವಾಲಾ ಅವರ ಮುಂದೆ ಇಡಲಾಗಿದೆ. ಸುರ್ಜೇವಾಲಾ ಎದುರು ದೂರು ನೀಡಿದ್ದಾರೆ ಹಿರಿಯ ಶಾಸಕರು. ಈಗಾಗಲೇ ಹೈಕಮಾಂಡ್ ಕೈ ಸೇರಿದೆಯಂತೆ ಎಲ್ಲಾ ಸಚಿವರ ರಿಪೋರ್ಟ್ ಕಾರ್ಡ್. ಇದೇ ವರ್ಷದಲ್ಲಿ ಸರ್ಕಾರದಲ್ಲಿ ಚೇಂಜ್ ಆಗುವುದು ಬಹುತೇಕ ಫಿಕ್ಸ್. ಅದು ಸಿಎಂ ಗಾದಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲ, ಬದಲಾಗಿ ಸಚಿವ ಸಂಪುಟ ಪುನರ್ರಚನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಯಾಕಂದ್ರೆ ಸಾಲು ಸಾಲು ಶಾಸಕರು ಬಹಿರಂಗವಾಗಿ ಅಲ್ಲದೆ ಸುರ್ಜೇವಾಲಾ ಅವರು ಬಂದಾಗ ಆರೋಪಗಳನ್ನ ಮಾಡಿದ್ದಾರೆ. ಉಸ್ತುವಾರಿ ಸಚಿವರುಗಳ ಬದಲಾವಣೆ ಆಗಬೇಕು, ಶಾಸಕರಿಗೆ ಅನುದಾನದಲ್ಲಿ ತಾರತಮ್ಯ, ಕ್ಷೇತ್ರಗಳ ಅಭಿವೃದ್ಧಿ ಆಗ್ತಾ ಇಲ್ಲ, ಇಲಾಖೆಗಳಲ್ಲಿ ಅಧಿಕಾರಿಗಳ ವರ್ಗಾವಣೆ ವಿಚಾರ ಎಲ್ಲದರಲ್ಲೂ ಕೂಡ ಸಚಿವರು ಶಾಸಕರಿಗೆ ಕಿಮ್ಮತ್ತು ಕೊಡ್ತಾ ಇಲ್ಲ. ಅಂಥ ಸಚಿವರನ್ನ ಸಂಪುಟದಿಂದ ಕೈ ಬಿಡಬೇಕು ಅನ್ನುವಂಥ ಒತ್ತಡವನ್ನ ಸ್ವತಃ ಹಿರಿಯ ಶಾಸಕರು ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಭೇಟಿ ಕೊಟ್ಟಾಗ ಎರಡು ಹಂತದಲ್ಲಿ ಸಭೆ ಮಾಡಿದ್ರು. ಸರಿಸುಮಾರು ಎರಡು ಹಂತದಲ್ಲಿ ಸುರ್ಜೇವಾಲಾ ಅವರು ಸಭೆ ಮಾಡಿದಾಗ ನಿರಂತರವಾಗಿ ಬಂದಂತಹ ಶಾಸಕರು, ಪ್ರಮುಖವಾಗಿ ನಾವು ಉತ್ತರ ಕರ್ನಾಟಕ ಭಾಗದ ಶಾಸಕರು ಬಂದಾಗ್ಲೂ ಕೂಡ ಸಾಲು ಸಾಲು ಆರೋಪಗಳನ್ನ ಇಟ್ಟಿದ್ರು. ಹಾಗಾಗಿ ಯಾವ ಸಚಿವರ ವಿರುದ್ಧ ಸಾಲು ಸಾಲು ಆರೋಪಗಳನ್ನ ಶಾಸಕರು ಇಟ್ಟಿದ್ದಾರಲ್ಲ, ಅಂಥ ಸಚಿವರನ್ನ ಸಂಪುಟದಿಂದ ಕೈ ಬಿಡುವ ಸಾಧ್ಯತೆ. ಸುರ್ಜೇವಾಲಾ ಅವರು ಅದಕ್ಕೆ ಸಂಬಂಧಪಟ್ಟಂತೆಯೇ ರಿಪೋರ್ಟ್ ಕಾರ್ಡ್ ಅನ್ನ ಸಿದ್ಧಪಡಿಸಿಕೊಂಡಿದ್ದಾರಂತೆ. ಈಗ ಯಾರೆಲ್ಲ ಕೆಲಸ ಮಾಡಿಲ್ಲ, ಯಾರೆಲ್ಲ ಶಾಸಕರಿಗೆ ತಾರತಮ್ಯ ಮಾಡಿದ್ದಾರೆ, ಯಾವ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗೋಗಿದೆ, ಯಾರು ಜನರ ಹತ್ತಿರ ಆಗಿಲ್ಲ, ಕ್ಷೇತ್ರಗಳಲ್ಲಿ ಸಂಚಾರ ಇಲ್ಲ, ಕೊಟ್ಟಿರುವಂತಹ ಇಲಾಖೆಯ ಜವಾಬ್ದಾರಿಯನ್ನ ಯಾವ ಸಚಿವರು ಸಮರ್ಥವಾಗಿ ನಿಭಾಯಿಸಿಲ್ವೋ ಅಂಥವರನ್ನ ಸಂಪುಟದಿಂದ ಕೈ ಬಿಡಬೇಕು ಅನ್ನುವಂತ ನಿರ್ಧಾರ. ಇದಕ್ಕೆ ಸಂಬಂಧಪಟ್ಟಂತ ರಿಪೋರ್ಟ್ ಕಾರ್ಡ್ ಕಾಂಗ್ರೆಸ್ ಹೈಕಮಾಂಡ್ ಕೈ ಸೇರಿದೆ. ಹಾಗಾಗಿ ಇದೇ ಸೆಪ್ಟೆಂಬರ್ ಡಿಸೆಂಬರ್ ವೇಳೆಗೆ ಅತಿ ದೊಡ್ಡ ಕ್ರಾಂತಿ ಕಾಂಗ್ರೆಸ್ ಸರ್ಕಾರದಲ್ಲಿ ಆಗ್ ಹೋಗುತ್ತಾ ಅನ್ನುವಂತಹ ಕುತೂಹಲ. ಜಸ್ಟ್ ಈಗ ಇರುವಂತಹ ಸಚಿವ ಸ್ಥಾನ ಭರ್ತಿ ಮಾಡ್ತೀವಿ ಅಂದ್ರೆ ಇರೋದು ಒಂದೇ ಖಾಲಿ ಸ್ಥಾನ. ಬಟ್ ಇವು ಆಕಾಂಕ್ಷಿಗಳ ಲಿಸ್ಟ್ ನೋಡ್ಬಿಟ್ರೆ ಹತ್ತರಿಂದ ಹದಿನೈದು ಜನ ಹಿರಿಯ ಶಾಸಕರು ಕಾಯ್ತಿದ್ದಾರೆ, ಸಚಿವ ಸ್ಥಾನ ಸಿಗಬೇಕು ನಮಗೆ, ನಮಗೂ ಕೂಡ ಅವಕಾಶ ಮಾಡಿಕೊಡಿ, ಹಿರಿಯ ತಲೆಗಳಿಗೆ ಕೋಕ್ ಕೊಡಿ, ಕೆಲಸ ಮಾಡದೇ ಇರೋರ್ಗೆ ಕೋಕ್ ಕೊಡಿ, ಬೇರೆದವ್ರಿಗೆ ಅವಕಾಶ ಸಿಗಬೇಕಲ್ವಾ ಅನ್ನುವಂತಹ ಒತ್ತಡ. ಈ ಒತ್ತಡಗಳಿಗೆ ಮಣಿದು ಕಾಂಗ್ರೆಸ್ ಹೈಕಮಾಂಡ್ ಏನಾದ್ರೂ ಅವಕಾಶ ಮಾಡಿಕೊಡೋದಾದ್ರೆ ಹತ್ತರಿಂದ ಹನ್ನೆರಡು ಶಾಸಕರಿಗೆ ಬಹುತೇಕ ಸಂಪುಟದಿಂದ ಕೋಕ್ ಕೊಡುವಂತ ಸಾಧ್ಯತೆಗಳಿದೆ. ಆ ಶಾಸಕರು ಯಾರು ಅಂತ ನೀವು ಗಮನಿಸಿದ್ರೆ ಎಲ್ಲರೂ ಕೂಡ ಪ್ರಭಾವಿಗಳೇ.
ಕೊಟ್ಟಿರುವಂತಹ ಇಲಾಖೆ ಜವಾಬ್ದಾರಿ ಎಲ್ಲವೂ ಕೂಡ ಪ್ರಭಾವದ್ದೇ. ಹಾಗಾಗಿ ಅಂತಹ ಪ್ರಭಾವಿ ಸಚಿವರಿಗೂ ಕೂಡ ಈಗ ನಡುಕ ಶುರುವಾಗಿದೆ. ನಮಗೆಲ್ಲಿ ಕೋಕ್ ಕೊಡ್ತಾ ಕೊಡ್ತಾರೋ ಕಾಂಗ್ರೆಸ್ ಹೈಕಮಾಂಡ್ ಅಥವಾ ವರಿಷ್ಠರು ಅನ್ನುವಂಥ ಆತಂಕ ಬಹುತೇಕರನ್ನ ಕಾಡ್ತಾ ಇದೆಯಂತೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊ ಪಡ್ಕೊಳ್ಳೋಣ. ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಸೆಪ್ಟೆಂಬರ್ ಡಿಸೆಂಬರ್ಗೆ ಅತಿ ದೊಡ್ಡ ಕ್ರಾಂತಿ ಅಂತ ಸಚಿವರು ಹೇಳಿರುವಂತಹ ಮಾತು ನಿಜವಾಗುತ್ತಾ ಅಂತ? ಸಂಪುಟ ಪುನರಚನೆ ಯಾವ ಲೆಕ್ಕದಲ್ಲಿ ಆಗಬಹುದು, ಯಾವ ರೀತಿ ಇದನ್ನ ಮಾಡುತ್ತೆ ಅಂತ ಕಾಂಗ್ರೆಸ್ ಹೈಕಮಾಂಡ್?
ಶ್ರುತಿ, ರಾಜ್ಯಕ್ಕೆ ಎರಡು ಬಾರಿ ಆಗಮಿಸಿದಂತಹ ಸುರ್ಜೇವಾಲಾ ಅವರು ಸುಮಾರು ತೊಂಬತ್ತಾರು ಜನ ಶಾಸಕಗಳ ಈಗಾಗಲೇ ಅಭಿಪ್ರಾಯವನ್ನ ಪಡೆದಿದ್ದಾರೆ. ಬಹುತೇಕ ಶಾಸಕರು ಹಲವು ಸಚಿವರುಗಳು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅನ್ನುವಂತ ಒಂದು ಆಕ್ಷೇಪ ಮತ್ತೆ ಅಸಮಾಧಾನವನ್ನ ವ್ಯಕ್ತಪಡಿಸಿರುವಂತದ್ದು. ಅದರಲ್ಲೂ ಹಿರಿಯ ಶಾಸಕರು ನೇರವಾಗಿ ಸುರ್ಜೇವಾಲಾ ಅವರಿಗೆ ನೇರ ನೇರ ಮಾತನಾಡಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಗ್ಯಾರಂಟಿ ನ್ಯೂಸ್ಗೆ ಸಿಕ್ಕಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಟಿ ಬಿ ಜಯಚಂದ್ರ ಆಗಿರ್ಬೋದು, ದೇಶಪಾಂಡೆ ಆಗಿರ್ಬೋದು, ಬಸವರಾಜ ರಾಯರೆಡ್ಡಿ ಸೇರಿದಂತೆ ಹಲವು ಕಾಂಗ್ರೆಸ್ನ ಹಿರಿಯ ಶಾಸಕರು ನಮ್ಮ ಶಿಫಾರಸು ಪತ್ರಗಳಾಗಿರ್ಬೋದು, ನಾವೇನಾದ್ರೂ ಕೇಳಿದಂತ ಒಂದು ಸಂದರ್ಭದಲ್ಲಿ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ಯಾರೆಲ್ಲ ಆರೋಪಗಳನ್ನ ಒತ್ತಿದಾರೋ ಅಂತ ಸಚಿವರುಗಳಿಂದಲೇ ಈ ಒಂದು ಸಮಸ್ಯೆ ಆಗ್ತಾ ಇರುವಂತದ್ದು. ಇಂಥವ್ರನ್ನ ಬಹಳಷ್ಟು ದಿನಗಳ ಕಾಲ ಸರ್ಕಾರದಲ್ಲಿ ಇಟ್ಕೊಂಡ್ರೆ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರೋದಿಲ್ಲ ಅನ್ನುವಂತಹ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಪ್ರತಿ ಮೂರು ತಿಂಗಳಿಗೊಮ್ಮೆ ಪ್ರೋಗ್ರೆಸ್ ರಿಪೋರ್ಟ್ ಅನ್ನ ಕೇಳ್ತಿದ್ದಂತಹ ಎ I C C ವರಿಷ್ಠರು ಹಾಗೂ ಸುರ್ಜೇವಾಲಾ ಇಬ್ರು ಕೂಡ ಈಗಾಗಲೇ ಮೊನ್ನೆ ಬಂದಂತಹ ಸಂದರ್ಭದಲ್ಲೂ ಕೂಡ ಹಲವು ಸಚಿವರುಗಳ ಬಗ್ಗೆ ಅಭಿಪ್ರಾಯವನ್ನ ಸಂಗ್ರಹ ಮಾಡಿದ್ದಾರೆ. ಆ ಯಾರೆಲ್ಲ ಇಲಾಖೆಗಳಲ್ಲಿ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ವೋ, ಯಾರ ಬಗ್ಗೆ ಹೆಚ್ಚು ನೆಗೆಟಿವ್ ಶಾಸಕರುಗಳು ಹೇಳಿದಾರೋ, ಜೊತೆಗೆ ಯಾರ ಮೇಲೆ ಭ್ರಷ್ಟಾಚಾರದ ಆರೋಪಗಳು ಬಂದಿದಾವೋ ಅಂತ ಸಚಿವರುಗಳನ್ನ ಕೈ ಬಿಡಬೇಕು, ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು ಅನ್ನೋ ಅನ್ನುವಂತ ಒಂದು ಚಿಂತನೆಯಲ್ಲಿ ಎ I C C ವರಿಷ್ಠರಿರುವಂತದ್ದು. ಈ ಬಗ್ಗೆ ಸುರ್ಜೇವಾಲಾ ಅವರು ಈಗಾಗಲೇ ಸಿದ್ದರಾಮಯ್ಯ ಮತ್ತೆ dk shivakumar ಇಬ್ಬರ ಜೊತೆನೂ ಕೂಡ ಚರ್ಚೆ ಮಾಡಿದ್ದಾರೆ. ಬಹುತೇಕ ಬಿಹಾರ ಚುನಾವಣೆ ಆದ ಬಳಿಕ ಬಿಹಾರ ಚುನಾವಣೆ ಕಾಂಗ್ರೆಸ್ ಹೈಕಮಾಂಡ್ ಬಹಳಷ್ಟು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದೆ. ಅಲ್ಲಿ ಆರ್ ಜೆ ಡಿ ಜೊತೆ ಹೊಂದಾಣಿಕೆಯನ್ನು ಕೂಡ ಮಾಡಿಕೊಂಡಿದೆ. ಇಂಡಿ ಸರ್ಕಾರ ರಚನೆ ಆಗ್ಲೇಬೇಕು ಅನ್ನುವಂತ ಒಂದು ರೀತಿಯಲ್ಲಿ full concentration Congress high command Bihar ಚುನಾವಣೆ ಮೇಲೆ ಇಟ್ಟಿರೋದ್ರಿಂದ ಚುನಾವಣೆ ಆದ ಬಳಿಕ ಬಹುತೇಕ ಸಂಪುಟ ಪುನರ್ರಚನೆ ಮಾಡುವಂತಹ ಎಲ್ಲ ಸಾಧ್ಯತೆಗಳು ಕೂಡ ದಟ್ಟವಾಗಿದ್ವು. ಅದರಲ್ಲಿ ಯಾರ ಪ್ರೋಗ್ರೆಸ್ ರಿಪೋರ್ಟ್ ಸರಿ ಇಲ್ವೋ ಅಂತವ್ರಿಗೆ ಕೋ ಕೊಡುವಂತದ್ದು ಖಚಿತ ಅನ್ನುವಂತ ಒಂದು ಮಾಹಿತಿ ಸಿಕ್ಕಿರುವಂತದ್ದು.
Okay yes
ಶ್ರುತಿ.
ಓಕೆ ಮಾರುತಿ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.